ಜೈ ಶ್ರೀಕೃಷ್ಣ, ಜೈ ಶ್ರೀ ರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ಓಂ ಚಂ ಚಂದ್ರಾಯ ನಮಃ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಬಹಳಷ್ಟು ಜನಕ್ಕೆ ಕಾರಣನೇ ಇಲ್ದಲೇ ಕೆಲವೊಂದು ಟೈಮು ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಂಡುಬರುತ್ತೆ, ಅಂದರೆ ಅನಾರೋಗ್ಯ ಕಾಡುತ್ತೆ. ಏನು ಕಾರಣ ಅಂತ ಗೊತ್ತಿಲ್ಲ. ಹೋದ ವಾರ ಎಲ್ಲ ಚೆನ್ನಾಗಿದ್ರು, ಈ ವಾರ ಇದ್ದಕ್ಕಿದ್ದಂಗೆ ಏನೋ ಇನ್ಫೆಕ್ಷನ್ ಆಯಿತು. ಡಾಕ್ಟರ್ ಹತ್ರ ಹೋದಾಗ ಎಕ್ಸ್ರೇ, ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಅಂತ ಹೇಳಿದ್ರು. ಬ್ಲಡ್ ಸರ್ಕ್ಯುಲೇಷನ್ ವೇರಿಯೇಷನ್ ಆಗ್ತಾ ಇದೆ ಅಥವಾ ಥ್ರೋಟ್ ಇನ್ಫೆಕ್ಷನ್ ಆಗಿದೆ. ಈ ರೀತಿ ದೇಹದ ಒಳಗಡೆ ಯಾವುದೇ ಇನ್ಫೆಕ್ಷನ್ ಆಗಿದ್ದರೂ ಏನು ಮಾಡಬೇಕು ಅನ್ನೋ ಒಂದು ಕಂಪ್ಲೀಟ್ ಆದ ವಿಡಿಯೋ ಮಂತ್ರ ಮತ್ತು ತಂತ್ರದ ಜೊತೆಗಿರುತ್ತೆ. ತಪ್ಪದಲ್ಲೇ ಕೊನೆವರೆಗೂ ನೋಡಿ. ಮೊದಲನೇದಾಗಿ ನನಗೆ ಈ ವಿದ್ಯೆನ ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಂತ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಬಹಳಷ್ಟು ಜನಕ್ಕೆ ಈ ಮಧ್ಯರಾತ್ರಿಯ ಸಮಯದಲ್ಲಿ ಸ್ವಲ್ಪ ಏಜ್ಡ್ ಪರ್ಸನ್ಸ್ ಅಥವಾ ಮಿಡ್ಲ್ ಏಜ್ ಅವರಿಗೆ, ಯಾವುದೇ ವಯಸ್ಸಿನವರಿಗೆ ಆಗಿರಬಹುದು, ಆರೋಗ್ಯದಲ್ಲಿ ಕೆಲವೊಂದು ಸಲ ವ್ಯತ್ಯಾಸಗಳಾಗತ್ತೆ, ತೊಂದರೆಗಳಾಗತ್ತೆ. ಆವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಮಂತ್ರನ ಹೇಳ್ತೀನಿ, ತಪ್ಪದಲೆಯನ್ನೇ ಕ್ಲೀನಾಗಿ ವಿಡಿಯೋನ ನೋಡಿ, ಅದರಲ್ಲಿ ಕ್ಲೀನಾಗಿ ಗೊತ್ತಾಗುತ್ತೆ ನಿಮಗೆ. ಮಂತ್ರ ಈ ಥರ ಇದೆ: ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಕ್ಲೌಂ ಕ್ಲೌಂ ಬ್ಲೂಂ ನಮಃ. ಬಹಳ ಅದ್ಭುತವಾದಂಥ ಪರಿಣಾಮಕಾರಿಯಾದಂತಹ ಮಂತ್ರ. ಮತ್ತೊಂದು ಸಲ ಹೇಳ್ತೀನಿ: ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಕ್ಲೌಂ ಕ್ಲೌಂ ಬ್ಲೂಂ ನಮಃ. ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ಮಂತ್ರ. ಇದನ್ನು ಅನಾರೋಗ್ಯ ಕಾಡ್ತಾ ಇದೆ ಅಂದಾಗ 108 ಬಾರಿ ಅವರ ಪಲ್ಸನ್ನು ಹಿಡಿದು ಹೇಳ್ತಕ್ಕಂಥದ್ದು ತುಂಬ ಒಳ್ಳೆಯದು. ಒಂದು ದೈವಿಕವಾದಂತಹ ಒಂದು ಶಕ್ತಿ ಇರ್ತಕ್ಕಂಥ ಬಹಳ ಒಂದು ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ. ಇದನ್ನು 108 ಬಾರಿ ಹೇಳ್ತಕ್ಕಂಥದ್ದು ಒಳಗಡೆ ಇರ್ತಕ್ಕಂಥ ಇನ್ಫೆಕ್ಷನ್ನ ಕಮ್ಮಿ ಮಾಡುತ್ತೆ. ಆಮೇಲೆ ಯಾವ ವ್ಯಕ್ತಿಗೆ ಆ ರೀತಿಯಾಗಿದೆ ಅವರ ಕೈಯನ್ನು ಮುಟ್ಟಿ ಒಂದು ಎರಡು ಬಾಳೆಹಣ್ಣು, ಒಂದಚ್ಚು ಬೆಲ್ಲನ್ನು 21 ದಿನಗಳ ಕಾಲ ಹಸುವಿಗೆ ಕೊಡ್ತಾ ಬಂದರೆ ಬಹಳಷ್ಟು ಒಳ್ಳೆಯದು. ಅಕಸ್ಮಾತ್ ಹಸು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಮರದ ಕೆಳಗೆ ಆ ಬಾಳೆಹಣ್ಣಿನ ಸಿಪ್ಪೆ ಸುಲಿದು ಬೆಲ್ಲವನ್ನು ತುಂಡು ಮಾಡಿ ಹಾಕ್ತಕ್ಕಂಥದ್ದು ಒಳ್ಳೆಯದು. ಈ ಹಾಕುವಾಗ ಮರದ ಕೆಳಗೆ ಹಾಕದಿದ್ದರೆ ವ್ಯಕ್ತಿಗೆ 3 ಬಾರಿ ನಿವಾಳಿಸಿ ಹಾಕುವಂಥದ್ದು ಬಹಳ ಒಳ್ಳೆಯದು. 21 ದಿನಗಳ ಕಾಲ ಮಾಡಿ ದೇಹದ ಒಳಗಡೆ ಇರ್ತಕ್ಕಂಥ ವಿಷಕಾರಿ ಅಂಶಗಳು ಕಡಿಮೆ ಆಗ್ತಾ ಬರುತ್ತೆ. ಬಹಳ ದೈವಿಕವಾದಂತಹ ಶಕ್ತಿ ಇರುವಂಥ ಮಂತ್ರ.
ಈ ಏನು ಬಾಳೆಹಣ್ಣು ಮತ್ತು ಬೆಲ್ಲನೂ ಕೂಡ 21 ದಿನಗಳ ಕಾಲ ವಾಸಿ ಆದ್ರೂ ಕೂಡ ತಪ್ಪದಲೇ ಕಂಪ್ಲೀಟ್ನ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. 2 ಬಾಳೆಹಣ್ಣು ಮತ್ತು ಒಂದು ಅಚ್ಚು ಬೆಲ್ಲ ಬೇಕಾಗಿರ್ತಕ್ಕಂಥದ್ದು. ತುಂಬ ಸರಳವಾಗಿರ್ತಕ್ಕಂಥ ತಂತ್ರ, ತುಂಬ ಸರಳವಾಗಿರ್ತಕ್ಕಂಥ ಮಂತ್ರ. ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಕ್ಲೌಂ ಕ್ಲೌಂ ಬ್ಲೂಂ ನಮಃ. ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂಥ ಮಂತ್ರ. ತಪ್ಪದಲ್ಲೇ ಈ ಮಂತ್ರನ ಹೇಳ್ತಕ್ಕಂಥದ್ದು. ಯಾವ ವ್ಯಕ್ತಿಗೆ ಇನ್ಫೆಕ್ಷನ್ ಆಗಿದೆ ಅಥವಾ ದೇಹದ ಒಳಗಡೆ ಅವರಿಗೆ ಶಕ್ತಿ ಇಲ್ಲ ಅಥವಾ ಬೇರೆ ಯಾವುದೇ ಸಮಸ್ಯೆಗಳಿಂದ ಆರೋಗ್ಯ ಅದಕ್ಕೆ ಏನೇ ಸಮಸ್ಯೆಗಳು ಕಾಡ್ತಾ ಇದೆ ಅಂದ್ರೂ ಕೂಡ ತಕ್ಷಣವೇ ಈ ಮಂತ್ರನ ಅವರ ಒಂದು ಪಲ್ಸ್ನ ಹಿಡಿದು, ಏನು ನಾಡಿಯನ್ನು ಹಿಡಿದು ಹೇಳೋದ್ರಿಂದ ಆ ಮಂತ್ರದ ಪ್ರಭಾವ ಆ ವ್ಯಕ್ತಿಗೆ ಹೋಗುತ್ತೆ. ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ವಿಚಾರ. ಎಲ್ಲರೂ ಕೂಡ ಮನೆಯಲ್ಲಿ ಅಕಸ್ಮಾತ್ ದಿಢೀರಂತ ಮಧ್ಯರಾತ್ರಿಯಲ್ಲೋ ಯಾವುದೋ ಸಮಯದಲ್ಲೋ ಆರೋಗ್ಯ ಕೈ ಕೊಟ್ಟಾಗ ಈ ಮಂತ್ರನ ಹೇಳ್ಕೊಳ್ತಕ್ಕಂಥದ್ದು, ಈಗ ಹೇಳಿರ್ತಕ್ಕಂಥ ತಂತ್ರನ ಮಾಡುವಂಥದ್ದು ಬಹಳ ಒಳ್ಳೆಯ ರಿಸಲ್ಟ್ನ ಕೊಡುತ್ತೆ. ಆರೋಗ್ಯ ಮೊದಲನೇ ಸ್ಥಿತಿಗೆ ಬರುತ್ತೆ. ಎಲ್ಲರೂ ಕೂಡ ಇದರ ಉಪಯೋಗನ ಪಡ್ಕೊಳ್ಳಿ. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲದನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ.